ನಮಸ್ಕಾರ ವಿದ್ಯಾರ್ಥಿಗಳೇ, S Q L structured query language ಈ ಭಾಷೆಯನ್ನು ಅಥವಾ ಲ್ಯಾಂಗ್ವೇಜನ್ನು ಬಳಸ್ಕೊಂಡು ಯಾವ ರೀತಿ ನಾವು ಡೇಟಾಬೇಸನ್ನು ಕ್ರಿಯೇಟ್ ಮಾಡ್ತೀವಿ, ಟೇಬಲನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ, ಆ ಟೇಬಲಲ್ಲಿ ಇರ್ತಕ್ಕಂಥ ಡೇಟಾನ ಯಾವ ರೀತಿ ಆಕ್ಸೆಸ್ ಮಾಡ್ಬೋದು, ಅಪ್ಡೇಟ್ ಮಾಡ್ಬೋದು ಅಥವಾ ಆಲ್ಟರ್ ಮಾಡ್ಬೋದು ಅನ್ನೋದನ್ನು ಕಲಿತಾ ಹೋಗ್ತೀವಿ. ಸೊ ಅದಕ್ಕಿಂತ ಮುಂಚೆ ಈ ಎಸ್ ಕ್ಯೂ ಎಲ್ನಲ್ಲಿ ಇರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಲ್ಯಾಂಗ್ವೇಜಸ್ ಯಾವುದಿದೆ, ಕ್ಯಾಟಗರೀಸ್ ಏನೇನಿದೆ ಅಂತ ನೋಡೋಣ. ಇಲ್ಲಿ S Q L commands can be categorise into the following categories. D D L ಅಂತ ಒಂದಿದೆ, so D V M L language ಇದೆ, D Q L, D C L, T C L. So D D L ಅಲ್ಲಿ ನಾವು ಏನೆಲ್ಲ ಮಾಡ್ಬೋದು ಅಂದರೆ ಕ್ರಿಯೇಟ್ ಮಾಡ್ಬೋದು, ಆಲ್ಟರ್ ಮಾಡ್ಬೋದು ಹಾಗೂ ಡ್ರಾಪ್ ಮಾಡ್ಬೋದು. ಸೊ ಟೇಬಲ್ನ ಕ್ರಿಯೇಟ್ ಮಾಡ್ಬೋದು, ಇರೋಂಥ ಟೇಬಲ್ನ ಆಲ್ಟರ್ ಮಾಡ್ಬೋದು, ಡ್ರಾಪ್ ಅಂದರೆ ಅದನ್ನು ಡಿಲೀಟ್ ಮಾಡ್ಬೋದು. ಸೊ ಡಿ ಎಮ್ ಎಲ್ ಅಲ್ಲಿ ನಾವು ಇನ್ಸರ್ಟ್ ಮಾಡ್ಬೋದು, ಅಪ್ಡೇಟ್ ಆ್ಯಂಡ್ ಡಿಲೀಟ್ ಮಾಡ್ಬೋದು. ಸೊ ಡಿ ಕ್ಯೂ ಎಲ್ ಅಂದರೆ ಕ್ವೈರಿ ಲ್ಯಾಂಗ್ವೇಜ್ ಆಗುತ್ತೆ. ಸೊ ಸೆಲೆಕ್ಟ್ ಅಂತ ಮಾಡಿಕೊಂಡು we can display all the contents. Next D C L ಅಲ್ಲಿ ಕಂಟ್ರೋಲ್ ಲ್ಯಾಂಗ್ವೇಜ್ ಬರುತ್ತೆ, ಅದರಲ್ಲಿ ಗ್ರ್ಯಾಂಟ್ ಮತ್ತು ರಿವೋಕ್ ಅಂತ ಬರುತ್ತೆ. ನೆಕ್ಸ್ಟ್ ಡಿ ಟಿ ಸಿ ಎಲ್ ಅಲ್ಲಿ ಬಂದು ಟ್ರಾನ್ಸಾಕ್ಷನ್ ಕಂಟ್ರೋಲ್ ಲ್ಯಾಂಗ್ವೇಜ್ ಬರುತ್ತೆ, ಕಮಿಟ್ ಅಂದು ರೋಲ್ ಬ್ಯಾಕ್. ಸೊ ಇದಿಷ್ಟು ಕ್ಯಾಟಗರೀಸ್ ಬರುತ್ತೆ. ಸೊ ಅವೆಲ್ಲವೂ ಕೂಡ ನಾವಿಲ್ಲಿ ಹೆಚ್ಚಾಗಿ ನೆನಪಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಈಗ ಎಸ್ ಕ್ಯೂ ಎಲ್ ಪ್ಲಸ್ ಇದಕ್ಕೆ ಹೋಗೋಣ. Enter your user name. So ಇದು ನಮಗೆ ಲಾಗಿನ್ ಡೀಟೇಲ್ಸ್ ಗೊತ್ತಾಗಿಲ್ಲ, ಸಿಸ್ಟಮ್ ಅಡ್ಮಿನ್ ಅಥವಾ ಅಡ್ಮಿನ್ ಪಾಸ್ವರ್ಡ್ ಆಗಲಿ ಯಾವುದೇ ಗೊತ್ತಾಗಿಲ್ಲ ಅಂದಾಗ ಸೊ ನಾವು ಈ ಕಮಾಂಡನ್ನು ಯೂಸ್ ಮಾಡ್ತೀವಿ. ಎಸ್ ಕ್ಯೂ ಎಲ್ ಇದನ್ನು ನಾವು ಸ್ಮಾಲ್ ಲೆಟರ್ ಟೈಪ್ ಮಾಡಿ S Q L plus so space ಕೊಟ್ಟು ಸ್ಲ್ಯಾಶ್ ಕೊಡಿ, S as S Y S ಅಂದರೆ system D B A database administrator ಅಂತ ಟೈಪ್ ಮಾಡಿದ್ರೆ ಸೊ ನೀವು ಡೈರೆಕ್ಟಾಗಿ ಅಡ್ಮಿನಿಸ್ಟ್ರೇಟರ್ ಅಂತ ರೀತಿಯಲ್ಲಿ ಲಾಗಿನ್ ಆಗ್ತಾ ಹೋಗ್ಬೋದು. ಎಂಟರ್ ಪ್ರೆಸ್ ಮಾಡಿದಾಗ ಎಂಟರ್ ಪಾಸ್ವರ್ಡ್ ಅಂತ ಬರುತ್ತೆ. ಇಲ್ಲಿ ಯಾವುದೇ ರೀತಿಯ ಪಾಸ್ವರ್ಡ್ ಕೊಡೋದು ಬೇಕಾಗಿಲ್ಲ, ಪ್ರೆಸ್ ಎಂಟರ್ ಕೀ. ಸೊ ಇಲ್ಲಿ ನಮಗೆ ಎಸ್ ಕ್ಯೂ ಎಲ್ ಪ್ರಾಂಪ್ಟ್ ಬರುತ್ತೆ. ಈ ಪ್ರಾಂಪ್ಟ್ ಬಂದ ನಂತರ ನಾವು ಕ್ರಿಯೇಟ್ ಕಮಾಂಡನ್ನು ಬಳಸ್ಕೊಂಡು ಟೇಬಲನ್ನು ಇಲ್ಲಿ ಕ್ರಿಯೇಟ್ ಮಾಡ್ಬೋದು. So first one create table. So table name ಒಂದು ಇ ಬಿಲ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಓಪನ್ ಪ್ಯಾರಂಥಿಸ್ ಹಾಕ್ಕೊಂಡು ಫಸ್ಟ್ ಫೀಲ್ಡ್ ನೇಮ್ ಬಂದು R R number. So space ಕೊಟ್ಟು ವ್ಯಾರ್ ಕ್ಯಾರ್ ಅಂದರೆ ಡೇಟಾ ಟೈಪ್ ಮೆನ್ಷನ್ ಮಾಡಬೇಕು. ವ್ಯಾರ್ ಕ್ಯಾರ್ ಟು ಅಂತ ಹಾಕ್ಬಿಟ್ಟು ವಿತಿನ್ ಆರ್ಡಿನರಿ ಬ್ರ್ಯಾಕೆಟ್ ಸೈಜ್ ಒಂದು ಟೆನ್ ಅಂತ ಕೊಟ್ಟಿರ್ತೀನಿ. ಸೊ ಇದು ಒಂದು ಫೀಲ್ಡು ವಿತ್ ಡೇಟಾ ಟೈಪ್ ಆಯಿತು. ಕಾಮ ಹಾಕಿ ಸಪ್ರೇಟರ್ ಹಾಕಿ ಸ್ಪೇಸ್ ಕೊಡಬೇಕು. ಮತ್ತು ಸೆಕೆಂಡ್ ಫೀಲ್ಡ್ ಬಂದು ಸಿ ನೇಮ್ ಅಂದರೆ ಕನ್ಸ್ಯೂಮರ್ ನೇಮ್, ಅದಕ್ಕೂ ಕೂಡ ವ್ಯಾರ್ಕರ್ ಡೇಟಾ ಟೈಪ್ ಹಾಕಿ ಸೊ ಸೈಜ್ ಬಂದು ಫಿಫ್ಟೀನ್ ಅಂತ ಮೆನ್ಷನ್ ಮಾಡಿ ಕಾಮ ಕೊಡಬೇಕಾಗತ್ತೆ. ನೆಕ್ಸ್ಟ್ ಬಿಲ್ ಡೇಟ್. ಸೊ ಇದು ಡೇಟಾ ಟೈಪ್ ಬಂದು ಡೇಟ್ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಡೇಟ್ ಅಂತ ಕೊಡಿ. ಇಲ್ಲಿ ಯಾವುದೇ ಬ್ರ್ಯಾಕೆಟ್ ಯಾವುದು ಬಳಸೋದಿಲ್ಲ ನಾವು ಡೇಟ್ ಕಮಾಂಡಲ್ಲಿ ಅಥವಾ ಡೇಟ್ ಡೇಟಾ ಟೈಪಲ್ಲಿ. ಸ್ಪೇಸ್. ನೆಕ್ಸ್ಟ್ ಬಂದು unit used. So unit used ಅಂತ ಟೈಪ್ ಮಾಡಿಬಿಟ್ಟು ಸ್ಪೇಸ್ ಕೊಟ್ಟು ನಂಬರ್ ಡೇಟಾ ಟೈಪ್ ಮೆನ್ಷನ್ ಮಾಡಿ ವಿತಿನ್ ಬ್ರ್ಯಾಕೆಟ್ ಸೈಜ್ ಬಂದು ಫೈವ್ ಕ್ಯಾರೆಕ್ಟರ್ಸ್ ಅಂತ ಕೊಟ್ಬಿಟ್ಟು ಲಾಸ್ಟ್ ಓಪನಿಂಗ್ ಬ್ರ್ಯಾಕೆಟ್ ನಾವು ಇಲ್ಲಿ ಈ ಬೆಲೆಗೆ ಏನು ಶೋ ಮಾಡಿದ್ವಿ ಇಲ್ಲಿ ಕ್ಲೋಸ್ ಮಾಡ್ತಾ ಹೋಗ್ತೀವಿ. ಸೊ ಕೊನೆಗೆ ಸೆಮಿಕೊಲನ್ ಪ್ರೆಸ್ ಹಾಕಿ ಎಂಟರ್ ಕೀನ ಪ್ರೆಸ್ ಮಾಡಿದ್ರೆ ನಮಗಿಲ್ಲಿ ಟೇಬಲ್ ಕ್ರಿಯೇಟೆಡ್ ಅಂತ ಬರುತ್ತೆ.
ಸೊ ಟೇಬಲ್ ಕ್ರಿಯೇಟ್ ಆದಮೇಲೆ ನಾವು ಏನೆಲ್ಲ ಟೇಬಲಲ್ಲಿ ಕಂಟೆಂಟ್ ಇದೆ ಅನ್ನೋದನ್ನು ನಾವು ಡಿಸ್ಕ್ರೈಬ್ ಮಾಡಿ ಚೆಕ್ ಮಾಡ್ಬೋದು. So D E S C describe E bill. E ಬಿಲ್ಲಲ್ಲಿ ಏನೇನು ಕಂಟೆಂಟ್ ಇದೆ ಅಂತ ನೋಡೋಣ. ಸೊ ಏನೆಲ್ಲ ಫೀಲ್ಡ್ಸ್ ಇದೆ, ಸೊ ಅದೆಲ್ಲ ಫೀಲ್ಡ್ಸ್ ಕೂಡ ಲೆಫ್ಟ್ ಸೈಡಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಟೈಪ್ ಕೂಡ ನಾವು ಏನು ಟೈಪ್ ಮಾಡಿದ್ವಿ ಅದು ಕೂಡ ಡಿಸ್ಪ್ಲೇ ಆಗಿದೆ. ನಾವೀಗ ವ್ಯಾಲ್ಯೂಸನ್ನು ಇನ್ಸರ್ಟ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಕಮಾಂಡ್ ಬಂದು ಇನ್ಸರ್ಟ್ ಇಂಟು ಇ ಬಿಲ್. ನಾವು ವ್ಯಾಲ್ಯೂಸ್ಗಳನ್ನ ಇ ಬಿಲ್ ಟೇಬಲ್ಗೆ ಇನ್ಸರ್ಟ್ ಮಾಡ್ತಾ ಇದ್ದೀವಿ. So insert into E bill values. ಏನೇನು ವ್ಯಾಲ್ಯೂಸ್ ಇನ್ಸರ್ಟ್ ಮಾಡಬೇಕು? ಸೊ ಒಂದು ಓಪನಿಂಗ್ ಬ್ರ್ಯಾಕೆಟ್ ಹಾಕಿ ಸಿಂಗಲ್ ಕೋಟಲ್ಲಿ first R R number. R R number ಬಂದು ಆಲ್ಫಾ ನ್ಯೂಮರಿಕ್ ಕ್ಯಾರೆಕ್ಟರ್ ಇರುತ್ತೆ. ಹಾಗಾಗಿ A one zero one single ಕೋಟಲ್ಲಿ close ಮಾಡಿ ಮತ್ತೆ ಕಾಮ ಹಾಕಬೇಕು. ಇದು ಸಪ್ರೇಟ್, ಕಾಮ ಬಂದು ಸಪ್ರೇಟ್. ನೆಕ್ಸ್ಟ್ ಸಿ ನೇಮ್ ಅಂದರೆ ಕನ್ಸ್ಯೂಮರ್ ನೇಮ್ ರಾಮ. ಸೊ ಇಲ್ಲಿ ರಾಮ ಅನ್ನೋದನ್ನು ನಾವು ಸಿಂಗಲ್ ಕೋಟಲ್ಲೇ ಹಾಕಬೇಕಾಗತ್ತೆ, single quote. So next comma ಹಾಕಿ. ಸೊ ಮೂರನೇ ಫೀಲ್ಡ್ ಬಂದು ಬಿಲ್ ಡೇಟ್ ಇದೆ. ಸೊ ಬಿಲ್ ಡೇಟು ಕೂಡ ನಾವು ಸಿಂಗಲ್ ಕೋಟಲ್ಲಿ ಹಾಕಿ. ಇಲ್ಲಿ ಡೇಟ್ ಫಾರ್ಮೆಟ್ ಬಂದು ಮಂತ್, ಡೇಟ್, ಮಂತ್, ಇಯರ್. ಇಲ್ಲಿ ಮಂತ್ ಮೆನ್ಷನ್ ಮಾಡ್ಬೇಕಾದ್ರೆ ಟೆಕ್ಸ್ಟಲ್ಲಿ ನಾವು ಮೆನ್ಷನ್ ಮಾಡ್ತಾ ಇದ್ದೀವಿ two zero one eight year. Single quote close ಮಾಡಿ ಕಾಮ. ನೆಕ್ಸ್ಟ್ ಎಷ್ಟು ಯೂನಿಟ್ ಹೊರಡಿಸಿದ್ದಾರೆ? ಸಿಕ್ಸ್ ಫಿಫ್ಟಿ, ಅಂದಾಜು ಸಿಕ್ಸ್ ಫಿಫ್ಟಿ ಅಂತ ತಿಳ್ಕೊಂಡು close this parenthesis, then semicolon. So ಇಲ್ಲಿಗೆ ಒಂದು ರೋ ಇನ್ಸರ್ಟ್ ಆಯಿತು. ಈ ರೀತಿ ನಾವು ಟೆನ್ ರೋಸ್ನ ಇನ್ಸರ್ಟ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಇನ್ಸರ್ಟ್ ಮಾಡ್ತಾ ಹೋದರೆ ಪ್ರತಿಯೊಂದು ಸಲ ನಾವು ಟೈಪ್ ಮಾಡಿಕೊಂಡು insert into E bill values. ಈಗ ಎರಡನೇ ರೋನಲ್ಲಿ ಸಪೋಸ್ ಇದು ಎ ಒನ್ ಝೀರೋ ಟೂ ಅಂತ ತಗೋತೀವಿ, ಒನ್ ಝೀರೋ ಟೂ. ಸೊ ಮತ್ತೆ ಕಾಮ ಹಾಕಿ. ಸೊ ನೆಕ್ಸ್ಟ್ ನೇಮ್ ಬಂದು ರಂಗ, ಅದನ್ನು ಕೂಡ ನಾವು ಸಿಂಗಲ್ ಕೋಟಲ್ಲಿ ಟೈಪ್ ಮಾಡ್ತೀವಿ Ranga. Then comma, within single quote ಇನ್ನೊಂದು ಡೇಟ್ ಕೊಡೋಣ ಇವರಿಗೆ, fifteenth then January so two thousand eighteen. So ಇಲ್ಲಿ ಸಿಂಗಲ್ ಕೋಟ್ ಹಾಕಿ ಇಲ್ಲಿ ಯೂನಿಟ್ ಎಷ್ಟು ಯೂಸ್ ಮಾಡಿದ್ದಾರೆ ಅಂದರೆ ಅರೌಂಡ್ ಫಿಫ್ಟಿ ಅಂತ ಕೊಡೋಣ. ಸೊ ಈ ರೀತಿ ಒಂದು ಟೆನ್ ನಾವು ರೆಕಾರ್ಡನ್ನು ಇನ್ಸರ್ಟ್ ಮಾಡ್ತಾ ಹೋಗ್ತೀವಿ. Inserted. So like that we can insert ten rows. Suppose ನಮಗೆ ಇದನ್ನು ಕಾಪಿ ಮಾಡಬೇಕು ಅಥವಾ ಟೈಪ್ ಮಾಡೋದಕ್ಕೆ ತುಂಬ ನಿಧಾನ ಆಗುತ್ತೆ. ಸೊ ಕಾಪಿ ಮಾಡಬೇಕು ಅಂದರೆ so go with this cursor point select ಮಾಡಿ, ಅಥವಾ ಇಲ್ಲಿ ಅಪ್ ಆ್ಯರೋ ಕೀನ ಪ್ರೆಸ್ ಮಾಡಿದ್ರೆ ಹಳೇದು ಟೈಪ್ ಮಾಡಿರ್ತಕ್ಕಂಥ ಕಮಾಂಡ್ ಬರುತ್ತೆ. ಇಲ್ಲಿ ತ್ರೀ ಚೇಂಜ್ ಮಾಡಿ, ಇಲ್ಲಿ ನೇಮ್ ಚೇಂಜ್ ಮಾಡ್ತಾ ಹೋದಕ್ಕೆ ಸೊ ನೇಮ್ ಬಂದು ರಾಣಿ, ಇಲ್ಲಿ ಬಿಲ್ ಡೇಟ್ ಬಂದು ಟೆಂತ್ ಜುಲೈ. ಸೊ ಈ ರೀತಿಯಾಗಿ ನಾವು ವ್ಯಾಲ್ಯೂಸನ್ನು ಇನ್ಸರ್ಟ್ ಮಾಡ್ತಾ ಹೋಗ್ಬೋದು. ಸೊ ಟೆನ್ ರೆಕಾರ್ಡ್ಸ್ ಎಲ್ಲ ಇನ್ಸರ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ.